Hi all, welcome back to Darshanminutha YouTube channel. ನಾನು ವಿನುತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ, ಭೀಮನ ಅಮಾವಾಸ್ಯೆ ದಿನ. ಇವತ್ತು ನಾವು ಮನೆಯಲ್ಲಿ ಯಾವ ರೀತಿ ಭೀಮನ ಅಮಾವಾಸ್ಯೆನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಹಂಗಾಗಿ ಬೆಳಗ್ಗಿಂದನೇ ವ್ಲಾಗ್ನ ಮಾಡೋಣ ಅಂತ ಮಾಡಿದೆ. ಬೆಳಗ್ಗೆನೆ ಎದ್ದು ಕಸ ಎಲ್ಲ ಹೊಡೆದು, ಬಾಗಿಲೆಲ್ಲ ಸಾರಿಸಿ, ಟಿಫನ್ಗೋಸ್ಕರ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ. ನನ್ನ ಹಸ್ಬೆಂಡು ಕೂಡ ಇವತ್ತು ಡ್ಯೂಟಿ ಇತ್ತು ಅಂದ್ಬಿಟ್ಟು ಉಪ್ಪಿಟ್ಟನ್ನ ತಿಂದು ಅವರು ಡ್ಯೂಟಿಗೆ ಹೋದರು. ಇವಾಗ ನನ್ನ ಮಗಳಿಗೆ ಉಪ್ಪಿಟ್ಟನ್ನ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಅಂದರೆ ನಾನು ಏನು ತಿಂಡಿ ಮಾಡಿದ್ರು ಅವಳಿಗೆಲ್ಲನೂ ಕೂಡ ತಿನ್ನಿಸ್ತೀನಿ. ಸೊ ಹಂಗಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿಟ್ಟನ್ನ ತಿನ್ಸೋಕ್ಕೆ ಅಂದ್ಬಿಟ್ಟು ಆಚೆ ಕೂರಿಸ್ಕೊಂಡು, ಅಂದರೆ ಅವಳು ನಾಯಿಗಳೆಲ್ಲ ಓಡಾಡ್ತಿರ್ತಾವಲ್ಲ, ಬೋ ಬೋ ಅಂತ ನೋಡಿಕೊಂಡು ಊಟ ಎಲ್ಲ ಮಾಡ್ತಾಳೆ. ಸೊ ಹಂಗಾಗಿ ಆಚೆ ಕೂರಿಸಿ ಅವಳಿಗೆಲ್ಲ ಊಟ ಮಾಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಅವಳನ್ನ ಮಲಗಿಸ್ಬಿಟ್ಟೆ. ಅವಳು ಮಲಗಿಸಿದ್ರೇ ನನಗೆ ಬೇರೆ ಕೆಲಸ ಮಾಡ್ಕೊಳಕ್ಕಾಗೋದು. ಸೊ ಹಂಗಾಗಿ ಅವಳನ್ನ ಮಲಗಿಸ್ಬಿಟ್ಟು ನಾನು ಕೂಡ ಟಿಫನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಟಿಫನ್ ಹಾಕ್ಕೊಂಡೆ. ನನಗೆ ಉಪ್ಪಿಟ್ಟಂದರೆ ಅಷ್ಟು ಇಷ್ಟ ಇಲ್ಲ, ಬಟ್ ಒನ್ ಟೈಮ್ಗೆ ಆಗುತ್ತೆ ಅಂದ್ಬಿಟ್ಟು ಮಾಡಿರ್ತೀನಿ. ಒನ್ ಟೈಮ್ ಅಷ್ಟೇ ಅಲ್ವ ತಿನ್ಕೊಳ್ಳೋದು ಅಂತ. ಉಪ್ಪಿಟ್ಟೆಲ್ಲನೂ ತಿನ್ಕೊಂಡು ಸ್ವಲ್ಪ ಪಾತ್ರೆ ಆಗಿದ್ವು ತಿಂಡಿ ಮಾಡಿರೋದೆಲ್ಲ, ಅದೆಲ್ಲನೂ ಕೂಡ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನಾನು ನಿಮ್ಗೇನು ಕೆಲಸ ಮಾಡ್ತೀನೋ ಗೊತ್ತಿಲ್ಲ, ಬಟ್ ತಿಂಡಿ ತಿಂದವು ಸಿಂಕಲ್ಲಿ ಪಾತ್ರೆ ಇರಬಾರ್ದು. ಪಾತ್ರೆ ಇದ್ಬಿಟ್ರೆ ಅಂದು ಏನು ಕೆಲಸ ಮಾಡೋಕ್ಕೂ ಮನ್ಸು ಬರಲ್ಲ. ಅದಕ್ಕೆ ಫಸ್ಟ್ ಪಾತ್ರೆ ಎಲ್ಲನೂ ನೀಟಾಗಿ ತೊಳ್ಕೊಂಡು ಬಟ್ಟೆನ ಮಿಷಿನ್ಗೆ ಹಾಕಿದ್ದೆ. ಅದೆಲ್ಲನೂ ಕೂಡ ಮಿಷಿನ್ ಆಗಿತ್ತು. ಸೊ ಹಂಗಾಗಿ ಅದನ್ನು ಕೂಡ ಒಣಾಕ್ಬಿಟ್ಟು ಇಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸಂಜೆ ಇವತ್ತು ಪೂಜೆ ಮಾಡೋದಿತ್ತು. ಇವತ್ತು ಗುರುವಾರನೂ ಅಲ್ವಾ, ನಾನು ರಾಯರ ಪೂಜೆ ಮಾಡ್ತೀನಿ. ಸೊ ಹಂಗಾಗಿ ಎಲ್ಲನೂ ಪೂಜೆ ಮಾಡ್ಕೊಂಡ್ಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವ್ರನ್ನೂ ಕೂಡ ರೆಡಿ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಅಂದೆ. ಅವರೆಲ್ಲ ರೆಡಿಯಾಗಿ ಬಂದಮೇಲೆ ಇವಾಗ ಪಾದ ಪೂಜೆನ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಮೊದಲನೆಯ ಭೀಮನ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಸ್ಟ್ ಇಯರು ಬಂದಿತ್ತು, ಬಟ್ ನಾನು ಬಾಣಂತಿ ಆಗಿರೋದ್ರಿಂದ ನಾನು ಲಾಸ್ಟ್ ಇಯರ್ ಮಾಡಿರಲಿಲ್ಲ. ಸೊ ಹಂಗಾಗಿ ಈ ವರ್ಷ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಅನ್ನಿಸ್ತಿತ್ತು, ಏನೋ ಒಂಥರ ಫಸ್ಟ್ ಟೈಮ್ ಅಲ್ವಾ, ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಈ ವರ್ಷ ಮಾಡ್ತಾಯಿದ್ದೀನಿ. ನನ್ನ ಮಗಳು ನಿಂತ್ಕೊಂಡು ನೋಡ್ತಾವಳೆ, ಏನು ಮಾಡ್ತವ್ರೆ ಇವರಿಬ್ಬರು ಅಂತ ಅಂದ್ಬಿಟ್ಟು. ಪಾದ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ನೈಟ್ ಊಟಕ್ಕೆ ನಾನೇನಿಲ್ಲಿ ಅನ್ನ ಸಾಂಬಾರು ಯಾವುದೇ ಥರ ಅಷ್ಟೊಂದು ಮಾಡಿರಲಿಲ್ಲ. ಸಿಂಪಲ್ಲಾಗಿ ವೆಜಿಟೇಬಲ್ಸ್ನ ಹಾಕಿ ಪಲಾವ್ನ ಮಾಡಿದ್ದೆ. ತುಂಬ ಸಖತ್ತಾಗಿ ಬಂದಿತ್ತು. ಈ ರೆಸಿಪಿನ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಶೇರ್ ಮಾಡ್ಕೋತೀನಿ. ಪಲಾವ್ನ ಮಾಡ್ಕೊಂಡು ಇದ್ರ ಜೊತೆಗೆ ಏನಾದರೂ ಸ್ವೀಟ್ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡಿದ್ದೆ. ಆಲ್ರೆಡಿ ಕ್ಯಾರೆಟ್ ಹಲ್ವಾ ರೆಸಿಪಿನ ಬೇರೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಬಟ್ ಸಿಂಪಲ್ಲಾಗಿ ಇವಾಗ ಹಂಗೇ ಹೇಳ್ತೀನಿ.
ಒಂದು 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು, ತುಪ್ಪ ಕಾದಾದ ನಂತರ ಒಂದು 4 ಕ್ಯಾರೆಟ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ಕೊತಿರೋದಕ್ಕೋಸ್ಕರ ಒಂದು 4 ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋತೀರಂದರೆ ಜಾಸ್ತಿ ತೊಗೋಬೋದು. ಈ ಕ್ಯಾರೆಟ್ನ ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಕ್ಯಾರೆಟ್ದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಈ ಲೆವೆಲಿಗೆ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಗೊತ್ತಾಗುತ್ತೆ, ಕ್ಯಾರೆಟ್ ಹಸಿ ವಾಸನೆ ಹೋಗಿ ತುಪ್ಪ ಸ್ಮೆಲ್ ಬರುತ್ತೆ ಆವಾಗ. ಅದಾದಮೇಲೆ ಇದಕ್ಕೆ ನಾವು ಸ್ವೀಟ್ನೆಸ್ಗೋಸ್ಕರ ನಿಮ್ಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಹಾಕ್ಕೋಬೋದು. ಅಂದರೆ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ, ಒಂದು ಮೀಡಿಯಮಲ್ಲಿ ಇಷ್ಟು ಸ್ವೀಟ್ ಬೇಕನ್ಸುತ್ತೆ ಅಂತ ಒಂದು ಅಂದಾಜು ಗೊತ್ತಾಗುತ್ತೆ. ಒಂದು ಅರ್ಧ ಬೌಲಷ್ಟು ಹಾಕ್ಕೊಂಡ್ರೆ ನಡೆಯುತ್ತೆ. ಸಕ್ಕರೆ ಎಲ್ಲನೂ ಕೂಡ ಹಾಕ್ಕೊಂಬಿಟ್ಟು ಅದನ್ನು ನೀಟಾಗಿ ತಳ ಬಿಡ್ಕೊಂಬರ್ಬೇಕು. ಅಂದರೆ ಸಕ್ಕರೆ ಎಲ್ಲ ಕರಗಿ ಅದು ತಳ ಬಿಡ್ಕೊಂಬರುತ್ತೆ, ಅಂದರೆ ನೀಟಾಗಿ ಬರುತ್ತೆ. ನೋಡಿ, ತೋರಿಸ್ತೀನಿ ನಾನು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೈ ಬಿಟ್ಬಿಟ್ರೆ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಸಕ್ಕರೆ ಎಲ್ಲ ಪಾಕ ಬಿಟ್ಟು ಈ ಥರ ಆಗಬೇಕು ಕ್ಯಾರೆಟ್ದು. ಈ ಥರ ಆದಮೇಲೆ ನಾವೇನು ಮಾಡಬೇಕು ಅಂದರೆ, ಇನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಕಾಯಿಸಿ ಎತ್ತಿಟ್ಕೊಂಡಿರೋ ಹಾಲನ್ನ 1 ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಫ್ರಿಡ್ಜಲ್ಲಿಟ್ಟು ಹಾಕೋಕೆ ಹೋಗಬಾರ್ದು, ಹಾಲನ್ನ ಕಾಯಿಸ್ಬಿಟ್ಟು ಹಾಕ್ಕೋಬೇಕಾಗುತ್ತೆ. ಹಾಲನ್ನ ಹಾಕ್ಕೊಂಡು ಕ್ಯಾರೆಟೆಲ್ಲ ಹಾಲನ್ನ ಹೀರ್ಕೋಬೇಕು, ಅಂದರೆ ಇಂಗಬೇಕು ಹಾಲು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಹಾಲೆಲ್ಲ ನೀಟಾಗಿ ಇಂಗಬೇಕು, ಅದನ್ನು ಹಂಗೆ ಬಿಡಬಾರ್ದು. ಚೆನ್ನಾಗಿ ಇಂಗ್ದಷ್ಟು ಕ್ಯಾರೆಟ್ ಹಲ್ವ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಕೈ ಬಿಡೋಕ್ಕೆ ಹೋಗಬಾರ್ದು, ಹಿಂಗೆ ಕೈ ಆಡಿಸ್ಕೊತಾನೆ ಹಾಲೆಲ್ಲ ನೀಟಾಗಿ ಇಂಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಎಷ್ಟು ಚೆನ್ನಾಗಿ ಆಗಿದೆ ಅಂತ ಅಂದ್ಬಿಟ್ಟು ಇಷ್ಟು ಮಾಡಿಕೊಂಡ್ರೆ ಕ್ಯಾರೆಟ್ ಹಲ್ವ ರೆಡಿನೇ ಆಗೋಗ್ಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಹಾಲೆಲ್ಲ ನೀಟಾಗಿ ಹಿಂಗಿ ಕ್ಯಾರೆಟ್ ಹಲ್ವ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಹಾಕ್ಕೊತೀನಿ. ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ ನಾನಿಲ್ಲಿ. ಗೋಡಂಬಿ, ದ್ರಾಕ್ಷಿ ಮಾತ್ರ ಹಾಕ್ಕೊತಾ ಇರ್ತಾರೆ ಎಲ್ಲರೂ ಕಾಮನ್ನಾಗಿ. ಬಾದಾಮಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಫ್ರೈ ಮಾಡಿ ಹಾಕಿ, ತುಂಬ ಸಖತ್ತಾಗಿರುತ್ತೆ. ಅದ್ರ ಮಧ್ಯೆ ಒಂದೊಂದು ಪೀಸ್ ಸಿಗ್ತಾ ಇದ್ದರೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಂತ ಅಂದರೆ, ಗಸಗಸೆ ಬರುತ್ತೆ ಅಲ್ವಾ, ಅದನ್ನು ಡ್ರೈಯಾಗಿ ರೋಸ್ಟ್ ಮಾಡಿ 1 ಟೇಬಲ್ ಸ್ಪೂನಷ್ಟು ಡ್ರೈಯಾಗಿ ರೋಸ್ಟ್ ಮಾಡಿ ಇದ್ರೊಳಗಡೆ ಸೇರಿಸ್ಕೊಂಡ್ರೆ ಅದು ಕೂಡ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಗಸಗಸೆ ಖಾಲಿಯಾಗಿತ್ತು, ಸೊ ಹಂಗಾಗಿ ಅದನ್ನು ನಾನು ಹಾಕಿಲ್ಲ. ಬಟ್ ನೀವು ಮಿಸ್ ಮಾಡ್ದಲ್ಲೇ ಒಂದ್ಸಲ ಹಾಕಿ ಆಯಿತಾ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ನಮ್ಮ ನೈಟ್ ಊಟದ ಪ್ಲೇಟ್ ಬಂದ್ಬಿಟ್ಟು ಈ ರೀತಿ ಇತ್ತು. ಸಿಂಪಲಾಗಿ ವೆಜಿಟೇಬಲ್ನ ಹಾಕ್ಕೊಂಡು ಪಲಾವ್ ಮಾಡಿ, ಸ್ವೀಟ್ಗೋಸ್ಕರ ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡಿದ್ದೆ. ಎಲ್ಲನೂ ಕೂಡ ಹಾಕ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಒಟ್ಟಿಗೆ ಊಟ ಮಾಡಿಸ್ತೇನೆ ಅಂದರು. ಸೊ ಹಂಗಾಗಿ ನನ್ನ ಪಾಪಗೂ ಕೂಡ, ಅವಳಿಗೂ ಸ್ವೀಟ್ ಅಂದರೆ ಇಷ್ಟ ಅಂತ ಸ್ವಲ್ಪ ಕ್ಯಾರೆಟ್ ಹಲ್ವ ಹಾಕ್ಕೊಟ್ಟಿದ್ವು. ಅವಳು ಕೂಡ ತಿಂತಾಯಿದ್ಲು. ಅವಳಿಗೂ ಕೂಡ ಹಂಗೆ ತಿನ್ನಿಸ್ಕೊಂಡು ಎಲ್ಲರೂ ಕೂಡ ಊಟ ಮಾಡ್ಕೊತ ಹಿಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಹರಟೆ ಹೊಡ್ಕೊಂಡು, ಹಿಂಗೆ ಆಟ ಆಡಿಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋದಿತ್ತು. ಅದೆಲ್ಲ ಮಾಡಿಬಿಟ್ಟು ಆಮೇಲೆ ನಾವು ಊಟಕ್ಕೆ ಬಂದ್ವಿ. ಆಮೇಲೆ ಊಟ ಮಾಡಿದ್ಮೇಲೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಇಷ್ಟ ಆಗಿತ್ತು.
ವ್ಲಾಗ್ ಒಂಚೂರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಮನೇಲಿ ನೀವು ಯಾವ ರೀತಿ ಭೀಮನ ಅಮಾವಾಸ್ಯೆನ ಮಾಡ್ತೀರಾ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಕ್ಯಾರೆಟ್ ಹಲ್ವಾನ ಮಿಸ್ ಮಾಡ್ದಲ್ಲಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿತ್ತು ಅಂದ್ಬಿಟ್ಟು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.